ಲೋಕಸಭಾ ಚುನಾವಣೆಯ ಬಳಿಕ ರಾಜ್ಯ ಸರ್ಕಾರದಲ್ಲಿ ಬದಲಾವಣೆ: ಎಸ್.ಕುಮಾರ ಬಂಗಾರಪ್ಪ ಭವಿಷ್ಯ. ಸೊರಬ: ಈ ಲೋಕಸಭಾ ಚುನಾವಣೆಯ ಬಳಿಕ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗಲಿದ್ದು, ಸರ್ಕಾರ ಬೀಳಲಿದೆ ಅಥವಾ ಬದಲಾವಣೆ ಆಗಲಿದೆ ಎಂದು ಮಾಜಿ ಶಾಸಕ ಕುಮಾರ ಬಂಗಾರಪ್ಪ ಭವಿಷ್ಯ ನುಡಿದಿದ್ದಾರೆ. ತಾಲೂಕಿನ ಕುಬಟೂರಿನಲ್ಲಿ ಪತ್ನಿ ವಿದ್ಯುಲ್ಲತಾ, ಪುತ್ರಿ ಲಾವಣ್ಯ, ಪುತ್ರ ಅರ್ಜುನ್ ಅವರೊಂದಿಗೆ ಮತಗಟ್ಟೆ 31ರಲ್ಲಿ ಮತದಾನ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವರದಿ-ಸಂದೀಪ್ ಯುಎಲ್, ಸೊರಬ.
ವಂದನೆಗಳು. ಮತ್ತು ಚುನಾವಣೆ ಇವತ್ತು ಬಹಳ 14 ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ನಮಗೆ ಮೂರನೇ ಹಂತ, ಕರ್ನಾಟಕ ರಾಜ್ಯಕ್ಕೆ ಎರಡನೇ ಹಂತ ಈ ಹಂತದಲ್ಲಿ ಇವತ್ತು ನಡೀತಾ ಇದೆ. ಹಾಗಾಗಿ ಬನ್ನಿ ಕಡೆ ಬಾ ಹಾಗಾಗಿ ನಡೀತಾ ಇದೆ. ಈ 14 ಮತ್ತು ಮುಂದೆ ಹಿಂದೆ ನಡೆದಂಥ ಒಂದು 14, ಒಟ್ಟು 28 ಕ್ಷೇತ್ರಗಳಲ್ಲಿ ಹೋದ ಸಾರಿ BJP 26 ಕ್ಷೇತ್ರಗಳನ್ನು ಗೆದ್ದಿತ್ತು. ಅದರಲ್ಲಿ ಒಂದು JDS ಇತ್ತು ಮತ್ತು ಒಂದು ಕಾಂಗ್ರೆಸ್ ಇತ್ತು. ಈ ಸಾರಿ 28ಕ್ಕೂ 28 ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ಸರ್ವೇ ಸಾಮಾನ್ಯವಾಗಿ ನಮಗೆ ಪಕ್ಷದ ವತಿಯಿಂದ ಗುರಿಯನ್ನು ನಾವು ಹೊಂದ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ನಡೆದಿದೆ ಅಂತಕ್ಕಂಥ ವಿಶ್ವಾಸ ನಮಗೆ ಇದೆ ಅನ್ನೋದನ್ನು ಮನಗಾಣಬೇಕು. ಮತ್ತು ಇವತ್ತಿನ ಪರಿಸ್ಥಿತಿನಲ್ಲಿ ರಾಷ್ಟ್ರದ ಚುನಾವಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೋದಿಜಿಯವರ ನೇತೃತ್ವದಲ್ಲಿ NDA alliance, National Democratic Alliance ಏನಿದೆ, ಇದು ಬಹಳ ಉತ್ತಮವಾಗಿ ತನ್ನ ಕಾರ್ಯಕ್ರಮಗಳನ್ನು 10 ವರ್ಷದಲ್ಲಿ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಮತ್ತು ಕಾಂಗ್ರೆಸ್ಸು ಈ 5 ವರ್ಷದಲ್ಲಿ ಕೊಡ್ತೀವಿ ಅಂತಕ್ಕಂಥ ಭರವಸೆನ ಒಂದೇ ವರ್ಷದಲ್ಲಿ ಬಹಳಷ್ಟು ಭರವಸೆಗಳಲ್ಲಿ ಹುಸಿಯಾಗಿದೆ. ಅದು ಮೊದಲನೇದಾಗಿ ಕಾರ್ಡು, ಗ್ಯಾರಂಟಿಗಳು ಇದು ಮುಖ್ಯ ಅಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಇದು ಸರ್ಕಾರದ ಇದರಲ್ಲಿ ಅದೊಂದೊಂದು ಯಾವುದೋ ಜನಪ್ರಿಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು. ಬಟ್ ಮೊದಲನೇದಾಗಿ ಬರ ನಿರ್ವಹಣೆ ಮಾಡೋದ್ರಲ್ಲಿ ಸರ್ಕಾರ ಎಡವಿದೆ ಮತ್ತು ತನ್ನ ಸ್ವಾರ್ಥಕ್ಕೋಸ್ಕರ, ಜನಪ್ರಿಯತೆಗೋಸ್ಕರ ಸಾರ್ವಜನಿಕರ ಹಣವನ್ನು ಯಾವುದಕ್ಕೆ ಮಾನ್ಯತೆ ಕೊಡಬೇಕಿತ್ತೋ ಅದನ್ನು ಕೊಟ್ಟುಬಿಟ್ಟು ಕೊಡದೆ ಬೇರೆದಕ್ಕೆ ಇವತ್ತು ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭಗಳನ್ನ ಎದ್ದು ಕಾಣೋದು. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲಭೂತ ಸೌಕರ್ಯಗಳಿಗೆ, ಅಭಿವೃದ್ಧಿಗೆ ಒಂದು ನ್ಯಾಯ ಪೈಸೆನೂ ಕೂಡ ಗ್ರಾಮ ಪಂಚಾಯತಿಗಳಿಗಾಗಲಿ ಅಥವಾ ತಾಲೂಕಾ ಮಟ್ಟಕ್ಕಾಗಲಿ ಕ್ಷೇತ್ರ ಮಟ್ಟಕ್ಕಾಗಲಿ ಕೊಡಲಿಲ್ಲ. MLA ಅವ್ರ MLAಗಳೇ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಇಂತಹ ಸಂದರ್ಭದಲ್ಲಿ ಅವ್ರು ಇವತ್ತಿಗೂ ಕೂಡ ಸರ್ಕಾರ ಇವತ್ತು ಇರೋದ್ರಿಂದ ನನ್ನ ಪ್ರಕಾರ ಈ ಚುನಾವಣೆ ಆದ ಮೇಲೆ ಬಹಳಷ್ಟು ರಾಜಕೀಯ ಬದಲಾವಣೆಗಳು ಆಗೋದನ್ನು ಕಾಣಿಸ್ತಾ ಇದೆ. ಅದರಲ್ಲಿ ಮೊದಲನೇದಾಗಿ ಈ ಸರ್ಕಾರ ಬೀಳ್ತಕ್ಕಂಥದ್ದು ಅಥವಾ ಬದಲಾವಣೆ ಆಗ್ತಕ್ಕಂಥದ್ದು 100ಕ್ಕೆ 100 ಸತ್ಯ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಭಾವಿಸ್ತಾ ಇದ್ದೀವಿ. ಯಾಕಂದ್ರೆ ಜನ ಬೇಸತ್ತಿದ್ದಾರೆ ಮತ್ತು ಅವ್ರಿಗೆ ಒಳಗಿರ್ತಕ್ಕಂಥ ಆಂತರಿಕವಾಗಿರ್ತಕ್ಕಂಥ ಕಲಹ ಏನಿದೆ ಅದೀಗಾಗಲೇ ಮುಂದೆ ಬಂದಿದೆ. ಹಾಗಾಗಿ 100ಕ್ಕೆ 100 ಅದು ಬದಲಾವಣೆ ಆಗುತ್ತೆ, ಎಲೆಕ್ಷನ್ ಆಗುತ್ತೆ ಅಂತ ನಾನು ಹೇಳಲಾರೆ. ಯಾಕಂದ್ರೆ ಶಾಸಕರೆಲ್ಲರೂ ಕೂಡ ಒಂದು ವರ್ಷದ ಹಿಂದ್ಗಡೆಗೆ ಜನದ ಮೇಲೂ ಹೊರೆ ಮತ್ತು ಇದು ಹೊರೆ. ಆದ್ರೆ ಬದಲಾವಣೆಗಳನ್ನ ಶಾಸಕರೇ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಬಲ್ಲೆ. ಮತ್ತು ಜನ ಇವತ್ತು ಅಪೇಕ್ಷೆ ಪಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹೋಗಬೇಕು, ಬಿಜೆಪಿ ಸರ್ಕಾರ ಬರಬೇಕು ಅಂತ ಹೇಳಿ. ಮತ್ತು ಶಿವಮೊಗ್ಗದಲ್ಲಿ ಪಾರ್ಲಿಮೆಂಟ್ ಚುನಾವಣೆಯನ್ನ ಬಹಳ ತೀಕ್ಷ್ಣವಾಗಿ ಎಲ್ಲದೂ ಮಾಡಿದ್ದಾರೆ. ಎರಡೂ ಪಕ್ಷಗಳು ತಮ್ಮದೇ ಆಗಿರ್ತಕ್ಕಂಥ.